ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸಮರ್ಥ ಶಿವಾನಂದ ಅಪ್ಪಾಜಿಯವರ ಪವಿತ್ರವಾದ ಪಾದಾರವಿಂದಗಳಲ್ಲಿ ಪಡಮಟ್ಟು ಇಲ್ಲಿವರೆಗೆ ರಾಮನವಮಿಯ ಕುರಿತು ಮಾತನಾಡಿದಂಥ ಬಾಗಲಕೋಟೆ ಸರ್ ಅವರಿಗೂ, ಹನುಮಂತನವರಿಗೂ, ಪಕ್ಷದವರಿಗೂ ಹಾಗೂ ಈ ರಾಮನವಮಿ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಪೂಜ್ಯರಿಗೂ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾರೆ. ಇದು ರಾಮ ಯಾವಾಗಲೂ ಇದ್ದದ್ದದು. ನಾವು ರಾಮ ಅಂದ್ಕೂಡಲೇ ತ್ರೇತಾಯುಗದಾಗ ಅಷ್ಟೇ, ಮತ್ತೊಂದು ಯುಗದಾಗ ಬೇರೆ ಬೇರೆ ಅದ ಇದ್ದ. ಯಾವಾಗಲೂ ಎಲ್ಲ ಯುಗ ದೇಶ ಕಾಲಗಳನ್ನು ಮೀರಿ ಇದ್ದದ್ದು ರಾಮ. ಅಂತರಂಗದಲ್ಲಿ ಇದ್ದದ್ದು ಯಾವ ಅನುಭವ ಕೊಡುವಂಥದ್ದು, ಬಹಿರಂಗಕ್ಕೆ ಬರುವುದು. ಬಹಿರ್ಮುಖ ವೃತ್ತಿಗೆ ಆರಾಮ ಅನುಭವ ಬರುವುದು ಬ್ಯಾಸರಿಕೆನ ಆಕೈತಿ. ನೋಡಿ ನೀವು ಬೇಕಾದ್ರೆ ಎಲ್ಲ ಇಂದ್ರಿಯಗಳ ವ್ಯಾಪಾರ ಬಂದ್ ಮಾಡಿದಾಗ ಏನೈತಿ ಅಂದ್ರೆ ಆರಾಮ ಇದ್ನಿ ಅಂತ ಹೇಳಿ. ರಾಮ ಅಂದ್ರೆ ಆರಾಮ, ರಾಮ ಅಂದ್ರೆ ಆರಾಮ. ಅದು ಹೇಳಿರಲ್ಲ, ದಶರಥನ ಮಗ ರಾಮ ಅಲ್ಲ, ಅವ್ನು ಯಾರದರ ಮಗನೂ ಅಲ್ಲ, ಯಾರದರ ಗಂಡನೂ ಅಲ್ಲ, ಸೀತನ ಗಂಡನೂ ಅಲ್ಲ, ದಶರಥನ ಮಗನೂ ಅಲ್ಲ, ಅವನ ತಂದೆನೂ ಇಲ್ಲ, ತಾಯಿನೂ ಇಲ್ಲ ರಾಮನ. ಹೇಳಲ್ಲ ಅನುಭವಗಳು ಹೇಳ, ತಂದೆ ತಾಯಿಗಳೆಲ್ಲ ಬಂಧು ಸಖರಾಗಿಲ್ಲ, ಸಚ್ಚಿದಾನಂದಾತ್ಮ ನಿತ್ಯ ಪರಿಪೂರ್ಣ, ಯಾವಾಗ ಇದ್ದದ್ದು ಅಂತರಾರಾಮ. ಅದೇ ಹೇಳ್ತಿದ್ರು ಸರ್, ಅಂತಃಸುಖೋ ಅಂತರಾರಾಮ ಅಂತರ್ಜ್ಯೋತಿರೇವಯ ಸಹಯೋಗಿ ಬ್ರಹ್ಮ ನಿರ್ವಾಣ ಬ್ರಹ್ಮಕುತೋ ಅಧಿಗಚ್ಚತಿ. ಅಂತರಂಗದಲ್ಲಿ ಪ್ರತಿಯೊಬ್ಬರಿಗೂ ಅದು ಅನುಭವ ಬರುವಂತಹ ಆರಾಮ. ಅದರ ಕಡೆ ಎಲ್ಲ ಕೊಟ್ಟಾಗ ದುಃಖದಿಂದ ನಮಗೆ ಬಿಡುಗಡೆ. ನಾವು ಆರಾಮ ಅಂತ ಏನೇನೋ ಕಲ್ಪಿಸ್ಕೊಂಡಿರ್ತೀವಿ, ಕಲ್ಪಿಸ್ಕೊಂಡದ್ದಲ್ಲ ಅದು ನಾವು. ಅದಕ್ಕೆ ನಾಮರೂಪಗಳ ಕಲ್ಪನೆ ಮಾಡ್ಕೊಂಡು ಮಾಡ್ತೀವಿ ನಾವು. ತೆಗೆಯೋದು ನಾಮರೂಪಗಳ ಕಲ್ಪನಾ ತೆಗೆದಾಕಿದಾಗ ಒಳಗೆ ಅನುಭವ ಬರುವಂಥ ಸ್ಥಿತಿ ಅದು. ಪ್ರತಿಯೊಬ್ಬರಿಗೆ ಅದು ಬರ್ತೈತಿ. ನಾಮರೂಪಗಳಿಂದ ಅದು ನಮ್ಗೆ ಅನುಭವಕ್ಕೆ ಬರ್ದಂಗಾಗಿದೆ. ನಾವು ಹೊಳ್ಳೆ ರಾಮ ಅಂದ್ಕೂಡಲೇ ನಾಮ ರೂಪ ಹಿಡ್ಕೊಂಡು ಕೊಂಡಿರ್ತೀವಿ. ಆರಾಮ ಅದು ಯಾವುದಕ್ಕೆ ನಾಮ ರೂಪ ಇಲ್ಲ. ಅದು ಆರಾಮ ಇರ್ಬೇಕನ್ನೋರೆಲ್ಲರೂ ನಾಮರೂಪಗಳು ತೆಗೆದು ಹಾಕಬೇಕಾಗ್ತದೆ. ಮೊದಲಿಗೆ ಬೇಕಂದ್ರೂ ಇಲ್ಲ, ಇಲ್ಲ ಮೊದಲಿಗೆನೂ ಇಲ್ಲ ಅಂತ ಹೇಳ್ತಿದ್ರು ಸರ್. ಆರಂಭ ಮೊದಲಿಗೆ ಅದು ಬೇಕು ಐತೆ ನಾವು ಚೆಂದ ಹಿಡ್ಕೊಂಬ ಇಲ್ಲ ಇಲ್ಲ ಏನಾರ ನೆನಪು ಮಾಡ್ತೀವಿ, ನಾಮರೂಪಗಳ ನೆನಪು ಮಾಡ್ಯಾರ ನಾಮರೂಪ ಇರ್ತೈತಿ. ನಾಮರೂಪ ತೆಗೆದು ಹಾಕಿದಾಗ ನಮ್ಗೆ ಆರಾಮಿನ ಅನುಭವ. ಏನ್ ನೆನಪು ಮಾಡ್ತೀವಿ ಅದು ಇರ್ತೈತಿ. ನಾವು ಆರಾಮ ಅಂತ ಏನಾರ ನೆನಪು ಮಾಡಿದ್ರೆ ಆರಾಮ ಇರ್ತೈತೇನ? ಆರಾಮಿನ ನೆನಪು ಮಾಡಿದ್ರೆ ಆರಾಮ ಇರ್ತೈತಿ. ಆರಾಮ ಅಂತ ಏನಾರ ನೆನಪು ಮಾಡಿದ್ರೆ, ನಾಮರೂಪ ನೆನಪು ಮಾಡಿದ್ರೆ ಆರಾಮ ಇರ್ತೈತಿ.
ಆರಾಮಕ್ಕೆ ನಾಮರೂಪ ಇಲ್ಲ ಅದಕ್ಕೆ. ನಾವು ನಾಮರೂಪ ಕೊಟ್ಕೊಂಡು ಕುಂತೀವಿ ಅದಕ್ಕೆ ಆರಾಮಕ್ಕೆ. ಅದು ನಾಮರೂಪ ಅಲ್ಲ, ಅದು ಕಲ್ಪಿತ. ಅದು ನಾಮರೂಪಗಳು ಕಲ್ಪಿತದವು. ಆರಾಮು ಅದು ಅಕಲ್ಪಿತವಾದ. ಕಲ್ಪನಾ ಎಲ್ಲ ಕೈ ಬಿಟ್ಟಾಗ ಏನಿರ್ತೈತಿ ಅಂದ್ರೆ, ನೀವು ಹೇಳ್ತೀರಿ, ಪ್ರಶ್ನೆ ಕೇಳ್ತಿದ್ರು ಅಪ್ಪ ಅವರು, ನಾವೊಬ್ಬ ಶಿಷ್ಯ, ನೀವು ಗುರುಗಳು, ನನಗೆ ಸಂಶಯ ಬಂದೈತೆ ನೀವು ಕೇಳ್ತೀರಿ, ನೀವು ಉತ್ತರ ಹೇಳ್ತೀರಿ. ನೀವು ಹೇಳ್ತೀರಿ ಯಾವುದು ಕಲ್ಪನಾ ಇರಲಿಲ್ಲ ಅಂದ್ರೆ ಏನಿರ್ತೈತಿ ಅಂತ ನಾನು ಪ್ರಶ್ನೆ ಕೇಳಿದ ಕೂಡಲೇ ನೀವು ಸಟಕನೆ ಹೇಳ್ತೀರಿ, ಆರಾಮ್ ಇರ್ತೈತಿ. ಅದು ಆರಾಮ್. ನಾಮರೂಪಗಳ ಕೈ ಬಿಟ್ಟಾಗ, ಎಲ್ಲ ಕೈ ಬಿಟ್ಟಾಗ, ಕಲ್ಪನಾ ರಹಿತ ಆದಾಗ ಆರಾಮ ಅನುಭವ ಬರ್ತದೆ. ಪ್ರತಿಯೊಬ್ಬರಿಗೆ ಅದು ಬರ್ತೈತಿ. ಅದರ ಅಭ್ಯಾಸ ನಾವು ಮಾಡ್ಬೇಕಾಗಿತ್ತು, ಅದನ್ನು ಹೊಂದಬೇಕಂದ್ರೆ ಕಲ್ಪನಾ ರಹಿತ ಆಗಿ ಉಳ್ಕೊಂಡಾಗ ನಮ್ಗೆ ಆರಾಮಿನ ದರ್ಶನ ಆಗ್ತೈತೆ. ಆರಾಮ ದರ್ಶನ ಅಂದಾಗ ನಾವು ದುಃಖದಿಂದ ಬಿಡುಗಡೆ ಆಗಾಕ ಬರ್ತೈತಿ. ಆ ಅಭ್ಯಾಸ ನಾವು ಮಾಡ್ಬೇಕಾಗೈತಿ. ನಾವು ಏನೇನೋ ಕಲ್ಪಿಸ್ಕೊಂತ ಹೊಂಟ್ಬಿಡ್ತೀವಿ, ಅರ್ಥ ಮಾಡ್ತೀವಿ. ಏನೇನೋ ಕಲ್ಪಿಸ್ಕೊಂತ ಕುಂತ್ರೆ ಅದು ಅನುಭವ ಬರ್ತೈತೆ ಆರಾಮ. ಕಲ್ಪನಾ ಎಲ್ಲ ಕೈ ಬಿಟ್ಟಾಗ ಅನುಭವ ಬರುವಂಥ ಸ್ಥಿತಿ ಅದು. ನೋಡ್ರಿ, ಬೇಕಾದ್ರೆ ಯಾವುದೇ ಥರದ ಕಲ್ಪನೆಗೆ ಅವಕಾಶ ಕೊಡಲಿಲ್ಲ ಅಂದ್ರೆ ಆರಾಮಿನ ನೆನಪಿನಾಗೇ ಇರ್ತೀರಿ ನೀವು. ಮತ್ತೊಂದನ್ನು ಯಾವುದು ಬಯಕೆಗಳು ಉಂಟಾಗೋದಿಲ್ಲ ನಿಮ್ಗೆ. ಕಲ್ಪನೆಗಳಿಂದ ಉತ್ಪತ್ತಿ ಆದಂಥ ಕಾಮನೆಗಳ ಬೆನ್ನು ಹತ್ತೀವಿ ನಾವು. ಏನು ಕಲ್ಪನೆಗಳಿಂದ ಉತ್ಪತ್ತಿ ಆದದ್ದು ಕಾಮನೆಗಳು, ಬಯಕೆಗಳು, ಅದ್ರ ಬೆನ್ನು ಹತ್ತಿದಾಗ ನಾವು ಇದು ಆರಾಮ ಕಳ್ಕೊಂತೀವಿ. ಕಲ್ಪನಾ ಮಾಡೋದು ಕೈ ಬಿಡೋದಲ್ಲ, ಬಿಟ್ಟು ಕೂಡಲೇ ನಿನ್ನ ಇದ್ದಕ್ಕಿದ್ದಂಗೆ ಅನುಭವ ಬರ್ಬೇಕು. ಯಾವಾಗಲೂ ಇದ್ದದ್ದು ಅದು ಹೊಸದಾಗಿ ಏನು ಪಡಿಬೇಕಾಗಿಲ್ಲ. ನೀವು ಎಲ್ಲಿಗಾದರೂ ಹೋಗಿ ಅದನ್ನು ಹೊಂದಬೇಕಾಗಿಲ್ಲ. ಅದಕ್ಕೆ ಅಜ್ಜವ್ರು ಹೇಳ್ತಾರೆ, ಶಾರೀರಿಕ, ಬೌದ್ಧಿಕ, ಮಾನಸಿಕ ಯಾವ ಶ್ರಮವನ್ನು ವಹಿಸೋ ಕಾರಣ ಇಲ್ಲ. ಬುದ್ಧಿವೃತ್ತಿ ಎಲ್ಲಿಯಾದರೂ ಹರಿದು ಹೋಗಿ ಅದನ್ನು ಅನುಭವಿಸಬೇಕಾಗಿಲ್ಲ. ಎಲ್ಲ ಮನುಷ್ಯನ ವ್ಯಾಪಾರ, ಬುದ್ಧಿ ವ್ಯಾಪಾರ ಎಲ್ಲ ಅಳದಾಗ ಅನುಭವ ಬರುವಂಥ ಸ್ಥಿತಿ ಅದು. ಅದನ್ನು ನಾವು ಹೊಂದಬೇಕಾದ ಎಲ್ಲ ಮನೋವ್ಯಾಪಾರಗಳನ್ನು ಅಳದಾಗ ಅದು ನಮಗೆ ಅನುಭವ ಬರ್ತದೆ. ನಾವು ಏನೇನು ಎತ್ತರ ಆದ್ಮೇಲೆ ಚಾಲು ಆಗ್ತದೆ ವ್ಯಾಪಾರ, ಇಂದ್ರಿಯಗಳ ವ್ಯಾಪಾರ, ಮನುಷ್ಯನ ವ್ಯಾಪಾರ. ದಣಿತಿಲ್ಲ ಅದರಿಂದ. ಬಾಳೆ ಮಾಡಿ ಆರಾಮದೀವಿ ಅಂದ್ರೆ ದನು ಆಗ್ತದೆ ನಿಮಗೆ. ಯಾವಾಗ ನಿನಗೆ ಆರಾಮ ಆಗ್ತದೆ ಅಂತಂದ್ರೆ ಎಲ್ಲ ಕೈ ಬಿಟ್ಟರೆ ನಿದ್ದೆ ಹತ್ತಿದಾಗ ಆರಾಮ ಆಗ್ತದೆ ನಮಗೆ. ಹೌದಿಲ್ಲ? ಎಲ್ಲ ಅಡಿಗೆ ತೋರಿಕೆಲ್ಲ ಅಡಿದಾಗ ಇನ್ನೊಂದು ತೋರ್ಲೆ ಇದ್ದಾಗ ನಮ್ಗೆ ಆರಾಮ ಅನುಭವ ಬರ್ತದೆ. ಅಲ್ಲಿ ಅಜ್ಞಾನ ಐತೆ. ಅಲ್ಲಿ ಅಜ್ಞಾನದೊಳಗೆ ನಾವು ದಿನನಿತ್ಯ ಅದನ್ನು ಅನುಭವ ಮಾಡ್ತೇವೆ, ಆರಾಮಿನ ಅನುಭವ.
ಎಚ್ಚರ ಆದ ಕೂಡಲೇ ಅದನ್ನ ಮರೆತು ಬಿಡ್ತೇವೆ ನಾವು. ಎಲ್ಲಿ ನಮಗೆ ಆನಂದ ಅನುಭವ ಬಂದೈತಂದ್ರೆ ನಮ್ಮೊಳಗೆ ಅನುಭವ ಬಂದದ್ದು, ಹೊರಗೆ ಎಲ್ಲಿ ಇಲ್ಲ ಇಲ್ಲ. ಪ್ರತಿಯೊಬ್ಬರಿಗೆ ಅದು ಗೊತ್ತೈತೆ ಆರಾಮ. ಮೊದಲಿನಿಂದನೂ ಐತೆ ಅದು, ಯಾವಾಗಲೂ ಇದ್ದದ್ದು, ಎಂದೆಂದೂ ಯಾವಾಗಲೂ ನಾಶ ಆಗ್ಲಿದ್ದಂತಹ ಸ್ಥಿತಿ ಅದು ನಮಗೆ. ಇದೇನೈತೆಲ್ಲ ನಡವರ್ಕ ತೋರಿದ್ದು ನಡವರ್ಕ ಆಗಿ ಹೋಗುವುದಿಲ್ಲ, ತೋರಿಕೆ ನೀ ಇದು ಮಾಯಾ, ಇದು ತೋರಿಕೆ, ನೀ ಕಲ್ಪನಾದಿಂದ ಉತ್ಪನ್ನ ಆದಂಥದ್ದು ತೋರಿಕೆ ಅಂದ್ರೆ ನಡಬರ್ಕ ತೋರಿ ನಡಬರ್ಕ ಹೋಗ್ತದೆ. ಈ ತೋರಿಕೆ ಉದಯಕ್ಕಿಂತ ಮೊದಲು ಅದೈತಿ, ಇದು ಅಡಿಗೆ ಮ್ಯಾಗೂ ಅದೈತಿ. ಅದನ್ನ ಅನುಸಂಧಾನ ನಾವು ಮಾಡ್ಬೇಕಾಗಿ. ಯಾವಾಗಲೂ ಇದ್ದದ್ದು ಅದು ಇದ್ದ ವಸ್ತು, ಅದು ಇದ್ದಕ್ಕಿದ್ದಂಗೆ ಅದನ್ನು ತಿಳ್ಕೊಂಡ್ರೆ ದುಃಖ ರಹಿತ ಆಗಿರ್ಲಿಕ್ಕೆ ಬರ್ತೈತಿ. ನಾವು ಏನೇನೋ ಕಲ್ಪಿಸ್ಕೊಂತ ಹೊಂಟೀವಿ ಅದನ್ನು, ಅದಕ್ಕೆ ನಮಗೆ ಅನುಭವ ಬರುವಲ್ಲ. ಅದಕ್ಕೆ ಅನುಭವಗಳ ಮುಖಾಂತರ ಅದನ್ನು ನಾವು ತಿಳ್ಕೊಂಡು ಉಳ್ಕೊಳ್ಳೋ ಪ್ರಯತ್ನ ಮಾಡಬೇಕಾಗಿದೆ. ಯಾವ ರೀತಿ ನಮಗದನ್ನು ತಿಳಿಸಿಕೊಟ್ಟಾರ, ನೇರವಾಗಿ ಅದನ್ನು ಹೊಂದಲಿ, ಸತ್ಯದ ಅನುಭವವನ್ನು ಎಲ್ಲ ಜೀವಿಗಳನ್ನು ಹೊಂದಲಿ. ಅದು ನಿರಂತರ ಎಲ್ಲ ಋಷಿಮುನಿಗಳು ಇದನ್ನ ಹೇಳ್ಯಾರ. ನಾ ಏನು ಹೊಸದಾಗಿ ಹೇಳಾಕತ್ತಿಲ್ಲ ಇದನ್ನ ಅಂತಿದ್ರು ಅಜ್ಜವರು. ನಿಮ್ಮ ಋಷಿಮುನಿಗಳು ಹೇಳಿದ ಮಾತನ್ನ ನಿಮ್ಗೆ ನೆನಪಿಗೆ ತಂದು ಕೊಡತ್ತೇನೆ, ಹೊಸದಾಗೇನ ನಾ ಹೇಳಾಕತ್ತಿಲ್ಲ ಅದನ್ನ. ಅದನ್ನು ನೆನಪಿಗೆ ತಗೊಂಡ್ಕೊಂಡು ಇರುವುದು ಕಠಿಣ ಆಗೈತಿ. ಯಾಕಂದ್ರೆ ರೂಢಿ ಎಲ್ಲ ನಮ್ದು ಎಲ್ಲೈತಿ, ಹೊರಗೆ ಹೊಂಟೈತಿ. ಇಂದ್ರಿಯಗಳ ಮುಖಾಂತರ ಅದನ್ನು ಸುಖ ಆರಾಮ ಇರ್ಬೇಕಂತ ಹೊಂಟೈತಿ. ಇರಕ್ಕಾಕೈತೇನೋ ಇಂದ್ರಿಯಗಳ ಬೆನ್ನು ಹತ್ತಿ ಆರಾಮ ಇರಕ್ಕಾಕೈತೇನೋ? ಮನಸ್ಸು ಮತ್ತು ಇಂದ್ರಿಯಗಳ ವ್ಯಾಪಾರದ ಮಾಡ್ಕೊಂತ ಧನುವನ್ನು ಹೊಂತೇನೋ. ಅದರಿಂದ ಎಷ್ಟು ದಿನಗಳು ಹೋದವು, ಎಷ್ಟು ಜನ್ಮಗಳು ಹೋದವು, ಒಂದು ದಿವಸದ ಕೊನೆಗೆ ಏನು ಉಳಿತೈತಿ? ಇಂದ್ರಿಯಗಳ ವ್ಯಾಪಾರ ಮಾಡಿದ್ವಿ ನಾವು, ಸುಖ ಆರಾಮ ಇರ್ಬೇಕಂತ ಮಾಡಿದ್ವಿ ಹೋಗಲ್ಲ. ಏನ ಮಾಡ್ಬೇಕಂದ್ರೆ ಕಣ್ಣಿನ ವ್ಯಾಪಾರ, ಕಿವಿ ವ್ಯಾಪಾರ, ಮೂಗಿನ ವ್ಯಾಪಾರ, ಚರ್ಮದ ವ್ಯಾಪಾರ, ಆರಾಮ ಇರ್ಬೇಕಂತ ಮಾಡೀವಿ. ಆರಾಮ ಅದೀವಿ ಅಂದ್ರೆ ಯಾರು ಆರಾಮದೀವಿ? ಅದರಿಂದ ಏನಾಯ್ತು? ಧನುವ ಆತಿಲ್ಲ. ಅವನು ಬಿಟ್ಟಾಗ ನಮ್ಗೆ ಹಂಗಾರೆ ಅವ ಆರಾಮಾಗಿದ್ರೆ ಅವನು ಬಿಟ್ಟುಕೊಟ್ಟೆ ನಿದ್ದಿಗೆ ಯಾಕೆ ಹೋಗ್ತೈತಿ? ಹೋಗೋ ಕೆಲಸ ಏನಿತ್ತು? ಅವ ಸುಖರೂಪ ಆಗಿದ್ರೆ ಆ ರೂಪದಾಗ ಸುಖ ಇದ್ರೆ ಅದನ್ನು ನೋಡ್ಕೊಂತ ಇರ್ಬೇಕಾಗಿತ್ತು, ಅದು ಬೇಸರ. ಗಾಯನದಾಗ ಸುಖ ಇದ್ರೆ ಅದನ್ನು ಮಾಡ್ಕೊಂತ ಇರ್ಬೇಕಾಗಿತ್ತು, ಅದು ಬೇಸರ ಆಕೈತಿ. ರುಚಿ ಒಳಗೆ ಸುಖ ಇದ್ರೆ ಅದು ಬೇಸರ ಆಕೈತಿ. ಮೊದಲೇ ತುತ್ತಿನಲ್ಲಿ ಇದ್ದಂಥ ರುಚಿ ಕೊನೆ ತುತ್ತಿಗೆ ಉಳಿದಿಲ್ಲ. ವಾಸನೆ ಸೇಂಟ್ ಬೇಕಾದಂಥ ನಮ್ಮ ನಮ್ಮನೆ ಸೇಂಟ್ ಹೊಡ್ಕೊಂಡು ಸುಖ ಇದೆ, ಅದು ತಲೆಗೆ ಸಿಟ್ಟಿರ್ತದೆ. ಸ್ಪರ್ಶದೊಳಗೆ ಸುಖ ಇದ್ದಿದ್ರೆ ಅದನ್ನು ಮಾಡ್ಕೊಂತ ಇರ್ಬೇಕಾಗಿತ್ತು, ತಡ ಇದಕ್ಕೆ ಅದು ನಿರಾಶೆಕಿ ಹೌದಿಲ್ಲ. ಕಂಡಾಗಲೇ ರಮಣೀಯವಿದೆಲ್ಲ, ಉಂಡಾಗಲೇ ನಿರಸನವಿದೆಲ್ಲ. ಅದಕ್ಕೆ ಇಂದ್ರಿಯಗಳ ಭೋಗದ ಒಡನಾಟ ಬ್ಯಾಡ್ಲೆ ಮನಸ್ಸು, ಅದರಿಂದ ಧನು ಆಕೈತಿ, ಅದರಿಂದ ಆರಾಮಿಲ್ಲ ಇಲ್ಲ. ಆರಾಮಿದ್ದವರೆಲ್ಲ ಅದರ ವ್ಯಾಪಾರ ಬಂದ್ ಮಾಡಿ ಅದನ್ನು ಅನುಭವ ಮಾಡಿದ್ರಿಲ್ಲ. ಈಗೂ ಎಲ್ಲರಿಗೂ ಅದನ್ನು ಮಾಡ್ಕೊಳ್ಳಿಕ್ಕೆ ಬರ್ತೈತಿ. ಇಂದ್ರಿಯಗಳ ವ್ಯಾಪಾರ, ಮನುಷ್ಯನ ವ್ಯಾಪಾರ ಬಂದ್ ಮಾಡುವ ಅಭ್ಯಾಸ ನಮಗಿಲ್ಲ.
ಅದನ್ನ ಅದಕ್ಕೆ ಬಂದೇವಪ್ಪ ನಾವು ಹುಟ್ಟಿ, ಅದನ್ನ ಮಾಡಿದಾಗ ಸುಖ ಸಿಗ್ತದೆ. ಅದನ್ನು ಬಿಟ್ಟು ಏನೈತಪ್ಪ ನಮ್ಗೆ? ವ್ಯಾಪಾರ ಚಾಲು ಆತಿ ಎತ್ತರ ಆಗ್ಬಿಟ್ಟೆ. ಅದಕ್ಕೆ ಕಡೆಗೆ ಧನ್ಯವಾದ. ಕೊನೆಗೆ ಏನು ಉಳಿಯಿತು? ಒಂದು ದಿನದ ಕೊನೆಗೆ ಅದು ಧನವಾಕೈತಿ. ಒಂದು ದಿವಸ ಕೊನೆಗೆ ಏನು ಉಳಿತೈತಿ? ಇಡೀ ಜನ್ಮದ ಕೊನೆಗೂ ಅದು ಉಳಿತೈತಿ. ಆರಾಮ ಯಾವಾಗ ನಮ್ಗೆ ಅನುಭವ ಬರ್ತೈತಿ? ಅಂತರಂಗದಲ್ಲಿದ್ದದ್ದು ಇಂದ್ರಿಯಗಳ ವ್ಯಾಪಾರ, ಮನುಷ್ಯನ ವ್ಯಾಪಾರ ಬಂದ್ ಮಾಡಿದಾಗ ಅವೆಲ್ಲ ಬಹಿರ್ಮುಖ ವೃತ್ತಿ ಒಳಗದಾವು. ಮನೋ ವ್ಯಾಪಾರ, ಇಂದ್ರಿಯಗಳ ವ್ಯಾಪಾರ ಎಲ್ಲ ಹೊರಗದಾವು, ಇದು ಒಳಗೈತಿ. ಅದಕ್ಕೆ ಅಂತಃಸುಖ ಅಂತ ಅದಕ್ಕೆ ಅಂತ ಅಂತರಂಗದಲ್ಲಿ ನಮ್ಗೆ ಆರಾಮ ಹೋಗ್ತದೆ. ಅಂತರಾರಾಮ, ಅಂತರ್ಜ್ಯೋತಿರೇವಯ, ಅಂತರಂಗದಲ್ಲಿ ಆ ಬೆಳಕನ್ನು ನಾವು ಕಾಣಕ್ಕೆ ಬರ್ತೇವೆ. ಆ ಜ್ಞಾನ ಜ್ಯೋತಿ ನಮಗೆ ಒಳ ಬಹಿರ್ಮುಖ ವೃತ್ತಿಗೆ ಇದ್ರೆ ಅದು ಕಾಣೋದಿಲ್ಲ. ಮನೋವ್ಯಾಪಾರಗಳ, ಇಂದ್ರಿಯ ವ್ಯಾಪಾರ ಅಳದಾಗ ಪ್ರತಿಯೊಬ್ಬರಿಗೂ ನಮಗೆ ಆ ಅಭ್ಯಾಸ ನಾವು ಮಾಡಬೇಕಾಗಿದೆ. ಮನುಷ್ಯನ ವ್ಯಾಪಾರ ಅದು ವಿವೇಕದಿಂದ ಅದು ಸಾಧ್ಯ ಐತಿ. ಸತತ ಅದನ್ನು ನಾವು ಹೊಂದಬೇಕಾದಂದ್ರೆ ನಮ್ಮಲ್ಲಿ ವಿವೇಕ, ಜ್ಞಾನ, ಆರಾಮಿನ ಅನುಭವ ನಮಗಾಗಬೇಕಾದ್ರೆ ವಿವೇಕ ನಮ್ಮಲ್ಲಿ ಜಾಗೃತ ಆಗಬೇಕು. ವಿವೇಕದಿಂದ ಇವೆಲ್ಲ ನಾವು ಮಾಡುವ ವ್ಯಾಪಾರ ಏನೈತಿ, ಇದರಲ್ಲಿ ದೋಷವನ್ನು ಕಾಣ್ತಾನೆ. ಯಾವ ಈ ಇಂದ್ರಿಯ ಸಂಪರ್ಕ ಭೋಗದಾಗ ದೋಷವನ್ನು ಕಾಣ್ತಾನೆ, ಅವಾಗ ಅವನು ಸ್ವಾಭಾವಿಕವಾಗಿ ಅವುಗಳಲ್ಲಿ ಅನಾಸಕ್ತಿ ಉಂಟಾಗ್ತದೆ, ವೈರಾಗ್ಯ ಬರ್ತದೆ. ಯಾವ ವೃತ್ತಿ ವಿಷಯ ಭೋಗದಲ್ಲಿ ವೈರಾಗ್ಯವನ್ನು ಹೊಂದತಿ, ಆ ತಕ್ಷಣ ಅವಾಗ ಆನಂದದ ಅನುಭೂತಿ ಆಗಕ್ಕೆ, ಆರಾಮ ಅನುಭವ ಬರಕ್ಕೆ. ಒಮ್ಮೆ ತನ್ನೊಳಗ ತಾ ಆನಂದದ ಅನುಭವವನ್ನು ಮಾಡ್ಕೊಂಡವ ಹೊರಗಿನ ವ್ಯಾಪಾರಕ್ಕೆ ಅವು ಬಸ್ಗಿ ಬೀಳಕ್ಕೆ ಹೋಗುದಿಲ್ಲ. ಅದನ್ನು ಖಾತ್ರಿ ಮಾಡ್ಕೋಬೇಕಾಗಿತ್ತಂದ್ರೆ ನಾವು ಸಮಾಧಿ ಸ್ಥಿತಿಯನ್ನು ಹೊಂದಿ ಖಾತ್ರಿ ಮಾಡ್ಕೋಬೇಕು. ಯಾರಾದರೂ ಸಮಾಧಿ ಹೊಂದದ ಹೊರತಾಗಿ ನಮಗೆ ಇದನ್ನು ಖಾತ್ರಿ ಮಾಡ್ಕೊಳಕ್ಕಾಗ್ತದೆ. ಬರೀ ಮಾತಿನ ಜ್ಞಾನ ಕೆಟ್ಟ ನಾವು ಈಗ ಹೇಳುವಾಗ ಸುಮ್ಮನೆ ಹೌದು ಅನಿಸ್ತತಿ, ಬಿಟ್ಟು ಕೂಡಲೇ ಮತ್ತು ಅದ ಚಾರಿಗೆ ಹೋಗ್ತೀವಿ. ಒಮ್ಮೆ ಆ ಸಮಾಧಿ ಸ್ಥಿತಿಯನ್ನು ಹೊಂದಿ ನಾವು ಅದನ್ನು ಖಾತ್ರಿ ಮಾಡ್ಕೊಂಡಿವಂದ್ರೆ ಪುನಃ ಅವ ಪಸಿಗೆ ಬೀಳುದಿಲ್ಲ. ನಾವು ಬರೀ ಮಾಹಿತಿ ಮಾಡ್ಕೊಂಡೇವೆ, ಹೇಳ್ತೇವೆ, ಬೇಕಾದಂಥ ಸಾಧಕದಾನಂದ್ರೆ ನಾವು ಪಸಿಗೆ ಬೀಳ್ತೇವೆ. ಜ್ಞಾನ ಸಮಾಧಿಯನ್ನು ಹೊಂದದ ಹೊರತಾಗಿ ಅಂತರಂಗದಲ್ಲಿರ್ತಕ್ಕಂಥ ಆನಂದದ ಅನುಭೂತಿ ನಮ್ಗೆ ಗಟ್ಟಿಯಾಗಿ ಉಳಿಬೇಕಾತಂದ್ರೆ ಸಮಾಧಿ ಹೊಂದಬೇಕು. ಸಪ್ಪಳ ಬಾಳ್ ಮಾಡಬೇಡ ತಗಿ, ಅಷ್ಟ ಇಡ್ಬಾರ್ದು ನೀವು. ಏನಿದೆ ಸಪ್ಪಳ ಮಾಡಬೇಡ, ಸುಮ್ಮನೆ ಕುಡ್ರಿ, ಮುಂದೆ ಬಂದು ಕುಡ್ರಿ.
ಮುಂದೆ ಬಂದು ಕುಂಡ್ರಿ.
ಅದ್ರ ಸಪ್ಪಳ ಏನದ ಕುಡ್ರಿ, ಸುಮ್ಮನೆ ಬಂದು ಕುಡ್ರಿ. ಹೊತ್ತಾಗಿ ಬಂದು ಬಂದ ಕಾರಣ ನೀವು ಅದನ್ನ ಮಾಡ್ಕೊಂತ ಕುಂಡಿರ್ತೀರಿ. ಎಲ್ಲಿ ನಮ್ಗೆ ಅನುಭವ ಬರ್ತೈತೆ ಅದು? ಮನುಷ್ಯನ ವ್ಯಾಪಾರ ಎಲ್ಲ ಬಂದಾಗ, ಮನಸ್ಸು ಸುಮ್ಮನೆ ಇದ್ದಾಗ ಆರಾಮಿನ ಅನುಭವ ಆಕೈತಿ. ನಾವು ಮನಸ್ಸಿನ ಸಿಕ್ಕಾಗ ಅದನ್ನ ವ್ಯಾಪಾರ ಮಾಡಿದ್ರೆ ಆರಾಮ ಎಲ್ಲಿ ನಮಗೆ ಅನುಭವ ಬರ್ತದಪ್ಪ? ಆರಾಮಿನ ದರ್ಶನ ಎಲ್ಲಿ ಆಗುತ್ತೆ?
ಎದರ ದರ್ಶನ ಆಕೈತಿ? ಮನಸ್ಸು ಚಂಚಲ ಆದ ಕೂಡಲೇ ದುಃಖನೇ ಆಕೈತಿ. ಆರಾಮ ಬೇಕನ್ನೋರೆಲ್ಲರೂ ಪ್ರತಿಯೊಬ್ಬರು ನಾವು ಮನೋವ್ಯಾಪಾರಗಳನ್ನೆಲ್ಲ ಬಂದ್ ಮಾಡೋದು ವಿಚಾರದಿಂದ. ಅದು ಬ್ಯಾಡ ಇನ್ನು ಸಾಕಿಲ್ಲ, ಇಲ್ಲಿ ತನಕ ಮಾಡಿದ್ರೆ ಎಷ್ಟು ಜನ್ಮ ಅದನ್ನು ಮಾಡ್ಕೊಂತ ಬಂದ, ಎಷ್ಟೋ ಶರೀರಗಳ ಹೋಗ್ಯಾವ ಅದರ ಬೆನ್ನ ಹತ್ತಿ, ಮನುಷ್ಯನ ಬೆನ್ನ ಹತ್ತಿ ತಿರ್ಗಾಕೈತೆ ನಾವು. ಅದು ಚಂಚಲ ಆಗೋದಿಲ್ಲ ಮನಸ್ಸು, ಎದರೊಳಗೂ ನಿಲ್ಲುವುದಿಲ್ಲ. ಯಾಕೆ ಇಲ್ಲ ಅಲ್ಲಿ ಶಬ್ದದೊಳಗೂ ಇಲ್ಲ, ಸ್ಪರ್ಶದೊಳಗೂ ಇಲ್ಲ, ರೂಪದೊಳಗೂ ಇಲ್ಲ, ರಸದೊಳಗೂ ಇಲ್ಲ, ಗಂಧದೊಳಗೂ ಇಲ್ಲ. ಇದ್ದಿದ್ರೆ ಚಂಚಲಕ್ಕಿದ್ದಲ್ಲಿ ಮನಸ್ಸು ಆನಂದ ನಿಶ್ಚಲಕ್ಕಿತ್ತದು. ಆನಂದದ ಅನುಭವ ಬಂದಾಗ ಅಲ್ಲಿ ಮನಸ್ಸು ಚಂಚಲ ಆಗುವುದಿಲ್ಲ, ನಿಶ್ಚಲ. ಇಂದ್ರಿಯ ಸಂಪರ್ಕ ಭೋಗ ನಡೆದಾಗ ಅಲ್ಲಿ ಮನಸ್ಸು ನಿಶ್ಚಲ ಆದಾಗ ಅಷ್ಟೇ ಆನಂದ ಅನುಭವ ಬರ್ತೈತಿ ಹೊರತು ಆ ವಸ್ತು ಹಂತೆಯಲ್ಲಿಟ್ಟರು ಮನಸ್ಸು ಚಂಚಲ ಆದಾಗ ಆನಂದ ಅನುಭವ ಬರುವುದಿಲ್ಲ. ಆ ಆನಂದ ಎಲ್ಲಿದ್ದು ಅಂತ ಸ್ವಲ್ಪ ನಾವು ನಿಂತು ನೋಡಿದಾಗ ನಿನ್ನ ಆನಂದನ ಅದು. ಇದು ಹೊಳದ ತೀರ್ಪು ನೋಡಿ ನೀವು ಯಾವಾಗ ವಿಷಯ ಭೋಗ ನಡೆದಾಗ ಸುಧಾ ಅವನ ಆನಂದದ ಸ್ಥಿತಿ ಅನುಭವ ಬರ್ತೈತಿ. ಆ ಜ್ಞಾನ ಯಾವುದೇ ತಿನ್ನುವಾಗ ಸುಧಾ ಶಿವಾನಂದ ಅಜ್ಜವ್ರಿಗೆ ಊಟಕ್ಕೆ ಕೂತಾಗ ಊಟ ಮಾಡ್ತಾರೆ, ರೊಟ್ಟಿ ತೆಗಿತಾರೆ, ಕೈಯಲ್ಲಿ ತುತ್ತು ಕೈಯಾಗ, ಬಾಯಲ್ಲಿ ತುತ್ತು ಬಾಯಾಗ, ರೊಟ್ಟಿ ನಿಂತು ಬಿಡ್ತಿರ್ತದೆ. ಹಂಗೆ ಅವರಿಗೆ ಆ ಆನಂದ ಎಲ್ಲಿದ್ದು, ಇಲ್ಲಿ ತೋರುವಂಥ ಆನಂದ ಎಲ್ಲಿದ್ದು ಅಂತ ಅದ್ರ ಕಡೆ ಲಕ್ ಕೊಟ್ಟು ನೋಡಿದಾಗ ನನ್ನ ಸ್ವರೂಪದ ಆನಂದ. ಯಾವುದೇ ಇಂದ್ರಿಯ ಸಂಪರ್ಕ ಭೋಗ ನಡೆದಾಗ, ಇಚ್ಛಿತ ವಸ್ತು ರುಚಿ ರುಚಿಯಾದ ಪದಾರ್ಥಗಳನ್ನು ತಿನ್ನುವಾಗ, ನೋಡುವಾಗ, ಕೇಳುವಾಗ, ಮೂಸಿ ನೋಡುವಾಗ, ಮುಟ್ಟುವಾಗ ತೋರುವಂತಹ ಸುಖ ಎಲ್ಲಿದ್ದು ಅಂತ ನಾವು ಸ್ವಲ್ಪ ನಿಂತು ವಿಚಾರ ಮಾಡಿ ನೋಡಿದ್ರೆ ಇದು ನನ್ನ ಹೊರತು ಮತ್ತೊಂದಿಲ್ಲ ಇಲ್ಲ, ನಾನೇ ಆನಂದ ಸ್ವರೂಪ, ಆರಾಮ ಸ್ವರೂಪನೇ ನಾನದೇನೋ ಅನ್ನೋದು ಅನುಭವ ಬರ್ತದೆ. ಅದನ್ನು ಕಾಯಂ ನಾವು ಆ ಸ್ಥಿತಿ ಒಳಗೆ ನಾವು ಇರಬೇಕಾದ್ರೆ ಸಮಾಧಿ ಹೊಂದೇ ಆಗ್ತದೆ ನಮ್ಗೆ. ಅದು ಜುಳುಕು ಎಲ್ಲರಿಗೂ ಹೊಳಿತೈತೆ. ಆ ಸಂಪರ್ಕ ಇಚ್ಛಿತ ವಸ್ತು ಪ್ರಾಪ್ತ ಆದಾಗ ಆನಂದ ಅನುಭವ ಬರ್ತೈತಿ. ಆದ್ರೆ ಅದರಿಂದನ ಐತೆ ಅಂತ ನಾವು ತಪ್ಪು ತಿಳುವಳಿಕೆಯಿಂದ ಅದರ ಬೆನ್ನತ್ತೆ ವಿಷಯಗಳಿಂದ ಸಿಗ್ತೈತೆ ಅದು. ಇಚ್ಛಿತ ವಿಷಯನ ನಾವು ವಿಷಯ ಅಂತ ತಿಳ್ಕೊತೀವಿ. ವಿಷಯ ಆನಂದದಾಗಿದ್ದ ಅದು ಬೇಸರ ಆಗಬಾರ್ದಾಗಿತ್ತು, ಅದು ಅಂತೇಳಿ ಐತಿ ಬೇಸರ ಆಗಬಾರ್ದು. ಇಟ್ಕೊಟ್ಟೆ ನಿಧಿಗೆ ಹೊಕ್ಕೆ ಮತ್ತು ನಿದ್ದೆಯೊಳಗೆ ಯಾವ ವಿಷಯ ವಸ್ತುಗಳು ಇರುವುದಿಲ್ಲ ಅಲ್ಲಿ, ಅದನ್ನು ಅವಲಂಬಿಸಿಕೊಂಡಂತೆ ಸುಖ ಇದ್ದಿದ್ರೆ ನಿದ್ದೆ ಹತ್ತಿದಾಗ ಯಾವ ವಿಷಯ ವಸ್ತುಗಳ ಅವಲಂಬನೆ ಇಲ್ಲದೆ ನಾವು ಆನಂದ ಅನುಭವ ಮಾಡ್ತೇವಲ್ಲ, ಅದು ಇರಬಾರ್ದಾಗಿತ್ತು ನಮ್ಗೆ ಆನಂದ. ಎಲ್ಲ ಭೋಗ ವಸ್ತುಗಳು ಇದ್ರೆ ನಾವು ಆರಾಮಿರ್ತೇವಂತ, ಇದ್ದಾಗ ಅವು ಇರುವುದಿಲ್ಲಲ್ಲ, ಅವಾಗ ಆರಾಮ ಐತಲ್ಲ. ನಿದ್ದೆ ಹತ್ತಾಗ ಆರಾಮ ಐತೆ ಏನು ಸಂಕಟ ಐತೆ ಅಂದ್ರೆ ಆರಾಮ ಐತೆ ಅಂತ ಸ್ವಾಭಾವಿಕವಾಗಿ ಎಲ್ಲರೂ ನಾವು ಅದನ್ನು ಅನುಭವ ಮಾಡ್ತೀವಿ. ಅದಕ್ಕೆ ಹೊಕ್ಕೇವಿ ಮತ್ತೆ ಪುನಃ ಎಲ್ಲ ಕೈ ಬಿಟ್ಟು ಬೇಸರ ಆಗಿ ಈ ಹೇಳೋದು ಕೆಲವು ಸಹಿತ ಕೈ ಬೇಸರ ಆಕೈತಿ.
ಎಂದಿದ್ದನೋ ಅಂತ ಉತ್ಕಟಿಚ್ಛ ಹೇಳ್ತಾರೆ. ಎಂದಿದ್ದನೋ ನಿಜ ಸುಖದಲ್ಲಿ ಬಹುದಂದುಗವನೆಲ್ಲವೂ ನಳಿದು. ಇದನ್ನು ಹೇಳುವುದು ಕೇಳುವುದು ಶ್ರವಣ ಮನನ ನಿಧಿಧ್ಯಾಸನ ಜರಕವಿಲ್ಲ. ಹೇಳುವುದು ಕೇಳುವುದು ಕೈ ಬಿಡಬೇಕಾಗೈತಿ. ಆನಂದದ ಸೂತ್ರ ಹತ್ತಕೈತಿ ಅಂದ್ರೆ ಅದು ಬಂದಕೈತಿ. ಹೇಳಿ ಹೇಳ್ತಾ ವೃತ್ತಿ ಶಿವಾನಂದ ಅವರು ನಿಂತು ಬಿಡ್ತಿತ್ತು. ಶಾಸ್ತ್ರ ಹೇಳಿ ಹೇಳ್ತಾ ವೃತ್ತಿ ಸ್ಥಗಿತ ಆಗಿತ್ತು. ಅವರ ಶಾಸ್ತ್ರ ಹೇಳಿ ಶಾಸ್ತ್ರ ಹೇಳಿ ವೃತ್ತಿ ನಿಂತು ಬಿಡ್ತಿತ್ತು. ಮೂರು ದಿವಸ ಉತ್ಥಾನ ಹಾಕಿದ್ದಾರೆ ಶಿವಾನಂದ ವೃತ್ತಿ. ನಾಗನೂರೊಳಗೆ ಹಗಲೆಲ್ಲ ಬರ್ತಿತ್ತಂತ ಸ್ಥಿತಿ ಅಪ್ಪ ಅವ್ರು ಹೇಳ್ತಾರೆ. ಗದಿಗೆಗೆ ಬಂದಿದ್ದು ಕಡಿಮೆ ಆತ ನಾಗನೂರೊಳಗೆ ಹಗಲೆಲ್ಲ ಅಪ್ಪ ಸಮಾಧಿ ಸ್ಥಿತಿ ಬಂದು ಹೇಳಿ ಹೇಳ್ತಾ ಅಲ್ಲೇ ಅಲ್ಲೇ ಪಲ್ಲಂಗಿನ ಮ್ಯಾಗ ಕೂಡಿಸ್ಬಿಟ್ಟು ಮೂರು ಮೂರು ದಿನ ಊಟ ಉಪಚಾರ ಹಂಗೆ ಕೂಡಿ ಉತ್ಥಾನ ಆದಾಗ ಮತ್ತೆ ಅದನ್ನ ಅದು ಏಳ್ತಾ ಇರೋ ಕಾಲಕ್ಕೆ ಇಳಿತಾ ಇರೋ ಕಾಲಕ್ಕೆ ಜಯಘೋಷ ಮಾಡಿ ಅಕ್ಷರ ಹೇಳ್ತೈತಿ. ತನ್ನಿನ ಪರದಿಂದ ಎಚ್ಚೆತ್ತವನು ಮುಂದಿನ ಪರಿಯವಳು ವ್ಯವಹರಿಸುವನು ಅಂತ ಜ್ಞಾನಿಗಳ ಇದನ್ನು ಹೇಳ್ಯಾರ ನಿಜಗುಣ. ಹೆಂಗ ಇನ್ನೊಬ್ಬರು ಅದನ್ನು ಗೊತ್ತು ಹೇಳೋದು, ಅದು ಜಯಘೋಷ ಮಾಡಿ ಎತ್ತರ ಆದಾಗ ಎತ್ತರ, ಇಲ್ಲ ಅಂದ್ರೆ ಗಾಢ ಆ ಸ್ಥಿತಿಯೊಳಗೆ ಯಾರು ಎಚ್ಚರ ತನ್ನಿಂತಾನ ತನ್ನಿಂತಾನ ಉತ್ಥಾನ ಆಗುತ್ತದೆ. ಮತ್ತೆ ಜೀವಿಗಳ ಕಲ್ಯಾಣಕ್ಕೋಸ್ಕರ ಉತ್ಥಾನ ಆಗಿ ಬಂದು ಬೋಧಾದಿಗಳು ಮಾಡುವ ಪ್ರಾರಬ್ಧ ಇದ್ರೆ ಬಂದು ಹೋದ ಎತ್ತರ ಆದ ಪುನಃ ಉತ್ಥಾನ ಆಗಿ. ಇಲ್ಲ ಕೆಲವರು ತಮ್ಮ ಇದ್ರೊಳಗೆ ಉಳ್ಕೊಂಡ್ಬಿಟ್ಟಾರೆ, ಉತ್ಥಾನ ಆಗಿಲ್ಲ, ಸಮಾಧಿ ಸ್ಥಿತಿಯೊಳಗೆ ಉಳ್ಕೊಂಡ್ಬಿಟ್ಟಾರೆ. ಏನು ಜೀವಿಗಳ ಕಲ್ಯಾಣ ನಮ್ದು ಐತಿ, ಮಹಾತ್ಮನನ್ನು ಬಂದು ಬೋಧ ಮಾಡುವಂಥದ್ದು ಎಷ್ಟೊಂದು ಪುಣ್ಯ ಐತಿ ಈ ನಾಡಿನ ಜನರ ಪುಣ್ಯ, ಈ ಭಾಗದ ಜನರ ಪುಣ್ಯ. ಶಿವಾನಂದ ಅವರಿಂದ, ಆತ್ಮಾನಂದಪ್ಪ ಅವರಿಂದ, ನಿರಂಜನಪ್ಪ ಅವರಿಂದ ಅದನ್ನು ಉತ್ಥಾನ ಜೀವಿಗಳಿಗೆ ಎಷ್ಟೊಂದು ಕಳಕಳಿ, ಇವು ಬಿದ್ದು ಒದ್ದಾಡ್ತಾವ. ಜಗತ್ತಿನ ಜೀವಿಗಳ ಕಲ್ಯಾಣಕ್ಕೋಸ್ಕರ ಅವರ ಶರೀರ ಮುಡುಪಾಗಿತ್ತು. ಅಂತಹದ್ದನ್ನು ನಾವು ಸರಿಯಾಗಿ ಉಪಯೋಗ ಮಾಡ್ಕೊಂಡು ಎಲ್ಲರಿಗೆ ಅದು ಐತಿ, ಎಲ್ಲರ ಸ್ವರೂಪನ ನಾವು ಅದೇ ಐತೆ, ಅದನ್ನು ತಿಳ್ಕೊಂಡ ನಾವು ನಾವಾಗಿ ಬಿಟ್ಬಿಡ್ತೇವೆ. ಇದನ್ನು ಅವಲಂಬನ ನಾವು ಅಲ್ಲದ ಯಾವುದು ನಾವು ಯಾವುದು ಖಾತ್ರಿ ಮಾಡ್ಕೋಬೇಕು. ನಾವು ಅಲ್ಲದನ್ನು ಹಿಡ್ಕೊಂಡು ಹೊಂಟೇವಿ, ಹೌದಿಲ್ಲ? ಅಂದಾಗ ಮೋಸ, ಮೋಸಕ್ಕೆ ಬಲಿ ಹಾಕಿನಿ ಅಂದಾಗ ನಿನ್ನನ್ನು ನೀವು ಆತ್ಮಾವಲಂಬಿಗಳಾಗಿ ನಿಮ್ಮನ್ನು ನೀವು ಅವಲಂಬನ ಮಾಡಿದ್ರೆ ಮೋಸ ಇಲ್ಲ. ನೀವು ಅಲ್ಲದನ್ನು ಅವಲಂಬನ ಮಾಡ್ತೀರಲ್ಲ, ಅದು ಮೋಸ. ಯಾವುದು ನೀವು, ಯಾವುದು ನೀವಲ್ಲ, ಅದನ್ನು ಖರ್ಚು ಮಾಡ್ತಾರೆ. ಮತ್ತೆ ತಿಳಿಯವ ನೀನು, ಅದು ತಿಳಿಸ್ಕೊಳ್ಳೋಷ್ಟು ನಿನಗೆ ಗಣ್ಯವಾಗಿ ಅರಿವು ನೀನು ಅರಿವಿಸ್ಕೊಳ್ಳೋದು ಅದು ತೋರಿಕೆ, ಅದು ನೀನಲ್ಲ. ಶರೀರ ಮೊದಲು ಮಾಡ್ಕೊಂಡು ಎಲ್ಲ ನಿನ್ನಿಂದ ಅರಿವಿಸ್ಕೊಳ್ತಾವೆ, ಅವು ನಿನಗೆ ವಿಷಯ ಅದಾವು. ಅನ್ನಿಂದ ಅವು ನೀನಾಗಲಾರಿ, ನಿನಗೆ ಅನ್ಯವಾಗಿದಾವು. ಅವು ನಾನು ಅಂತ ತಿಳ್ಕೊ, ಅವು ನಾನು ನನ್ನದು ಅಂತ ತಿಳ್ಕೊಂಡು ನೀನು ದುಃಖವನ್ನು ಹೊಂದುತ್ತೇವೆ. ಆರಾಮಿರ್ಬೇಕನ್ನುವಂಗಿದ್ರೆ ಅವು ನಾನು ಅಲ್ಲ, ನನ್ನದು ಅಲ್ಲ ಅಂತ ಕೈ ಬಿಡಬೇಕು. ಒಮ್ಮೆ ನಾನಂತೀವಿ, ಒಮ್ಮೆ ನನ್ನ ಇದು ನೀನು ಅಲ್ಲ ನಿನ್ನದು ಅಲ್ಲ ಅನ್ನೋದನ್ನು ಗಟ್ಟಿ ಮಾಡ್ಕೊಂಡು ಉಳ್ಕೋಬೇಕಾಗಿತ್ತು. ಅಂದ್ರೆ ನಾವು ಆರಾಮಿನ ಅನುಭವ ಮಾಡ್ಕೊಳಕ್ ಬರ್ತದೆ. ಅದನ್ನು ಮಾಡಿಕೊಂಡ್ರೆ ಅನುಭವ ತಾನು ಅಲ್ಲದನ್ನೆಲ್ಲ ಕೈ ಬಿಟ್ಟು ತಾನೇ ತಾನಾಗಿ ಎಲ್ಲಿ ತನಕ ನಾವು ಉಳ್ಕೋದಿಲ್ಲ ಅಲ್ಲಿ ತನಕ ನಾವು ಹೇಗೆ ರಾಮನ ಅನುಭವ ಮಾಡ್ಕೊಳಕ್ಕಾಗುತ್ತೆ. ಮತ್ತಿದರ ಭಾವ ಬಂತಲ್ಲ, ಯಾಕೆ ಬಂತಿದ್ದು ಅನ್ಯ ಭಾವ? ಶಿವಾನಂದ ಒಮ್ಮೊಮ್ಮೆ ಆ ಉದ್ಗಾರ ನಗ್ತಿದ್ರಂತ, ಒಮ್ಮೊಮ್ಮೆ ಅಳ್ತಿದ್ರು. ಹಾ ಬಂದಿಲ್ಲಲ್ಲ, ನನ್ನಲ್ಲಿ ಇಲ್ಲ ಅಂದ್ರೆ ಲಕ್ಷ ಕೊಟ್ಕೊಳ್ಳೆ, ಇವ್ರ ಕಡೆ ಲಕ್ಷ ಕೊಟ್ಕೊಳ್ಳೆ. ಹಾ ಇಲ್ಲಲ್ಲ, ಯಾರಿಗಿದು ಈ ಭಾವ ಯಾರಿಗೆ? ನನ್ನಲ್ಲಿ ಇಲ್ಲಲ್ಲ. ಹಾ ಇರುವಿನಲ್ಲಿ ಮರುವೆನ್ನುವಂಥದ್ದಿಲ್ಲ ಇಲ್ಲ ಅರಿವಿನಲ್ಲಿ. ಆ ಕಡೆ ಲಕ್ಷ ಕೊಟ್ಟರು ನಗ್ತಿದ್ರಂತೆ. 9 ವರ್ಷದವರೆಗೆ ಅದ ಅನುಸಂಧಾನ, ಹೊರಗಿನ ಮಾತಾಡಿಲ್ಲ ಅವರು ಶಿವಾನಂದ ಒಳಗೆ ಆಂತರಿಕವಾಗಿ ಅಭ್ಯಾಸ. ಅವಾಗ ಜನ ಲೋಕದ ದೃಷ್ಟಿಯಿಂದ ಹುಚ್ಚ ಈರನಗೌಡ, ಹುಚ್ಚ ಈರನಗೌಡರು. ಅದರ ಜನರಿಗೆ ಒಂದು ವರ್ತನಾನ ವಿಚಿತ್ರ ಇರ್ತೈತೆ ಅವ್ರದ್ದೆಲ್ಲ ಮಹಾತ್ಮರು. ಒಳಗಿನ ಸ್ಥಿತಿ ಏನೋ ಜೀವಿಗಳ ಕಲ್ಯಾಣಕ್ಕೋಸ್ಕರ ಹಿಂದಗಡೆ ಅವರು ಉತ್ಸಾಹ ಹೊರಗಿನ ಲಕ್ಷಪಟ್ಟು ಮಾತಾಡಕ್ಕೆ ಶುರು ಮಾಡಿ 9 ವರ್ಷದ ನಂತರ ಶಿವಾನಂದ ದೇವರು ಜಗತ್ತಿಗೆ ಕಲ್ಯಾಣ ಅವರಿಂದನೇ. ಅಂಥ ಜಗತ್ತಿನೊಳಗೆ ಹುಡುಕಾಡಲು ಸಿಗುವುದಿಲ್ಲ ಅಂತ ಶಿವಾನಂದರ ತಪಸ್ಸನ ಹಂಗೈತೆ, ಅಪ್ಪವ್ರ ತಪಸ್ಸ ಹಂಗೈತಪ್ಪ ಅಂತಂದ್ರಂತ. ಅದರ ಇದ್ರ ಮ್ಯಾಗ ನಾವು ಲಗನ ಹೊಡೆಯವ್ರಂತ ಅಪ್ಪ ಅವರ ಮೇಲೆ, ನಮ್ಮ ಅಪ್ಪನ ಇದ್ರ ಮ್ಯಾಗ ನಾವು ಹಂಗೆ ತಪೋ ಇಲ್ಲ ಅವ್ರದ್ದು ಹಿಂದಿಂದ ಐತದು ಜನ್ಮ ಜನ್ಮಾಂತರ ಅಭ್ಯಾಸದ ಫಲ. ಎಲ್ಲರಿಗೂ ಬರ್ತೈತಿ, ನಾವು ಮಾಡಿದ್ರೆ ಬರ್ತೈತಿ. ನಾವು ಬರೇ ಬಾಳಾಗ ಇಂದ್ರಿಯಗಳ ಮಜಾ ಬೆನ್ನ ಹತ್ತಿ ಎಲ್ಲ ಜನ್ಮ ಹಾಳು ಮಾಡ್ತೀವಿ. ಸ್ವಲ್ಪ ಅದರಿಂದ ಹಿಂದೆ ಸರಿದು ನೋಡ್ಕೊ, ಮಹಾತ್ಮರ ಹೇಳಿದಂಥ ವಿಚಾರಗಳೆಲ್ಲ ಕೊಟ್ಟಾಗ ಎಲ್ಲರಿಗೂ ಹೋಗಿ ಟೈಮಿನ ಭಾಳ ಅಭಾವ ಆಗಿದೆ. ನಾವು ಮಾತಾಡ್ಕೊತ ಕೂತ್ರೆ ಅಪ್ಪ ಅವ್ರ ಕುಂದಿಸಿ ನಾವು ನಮ್ಮಂಥ ಹುಚ್ಚರನ್ನ ಯಾರು ಅವ್ರು ಕುಂದಿರ್ಲಿ, ಯಾಕೆ ಪ್ರತ್ಯಕ್ಷ ಅವ್ರನ್ನ ಕರ್ಕೊಂಡು ಬಂದೇವಿ. ಅವ್ರು ಬಂದಾಗ ಅವ್ರ ಮುಖಾಂತರ ಇದನ್ನು ನಾವು ನೀವೆಲ್ಲ ಕೇಳಿ ಜನ್ಮ ಸಾರ್ಥಕ ಮಾಡ್ಕೊಂಡು ಅಂತ ಹೇಳಿ ನಾನು ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ.
ಅಜ್ಜವರು ಮಹಾತ್ಮರು ತಾವು ಕಂಡಂಥ ಅನುಭವದ ನುಡಿಗಳನ್ನು, ಸತ್ಯದ ನುಡಿಗಳನ್ನು ಏನು ಬೋಧನೆಯನ್ನು ಮಾಡಿದ್ರು, ಅದನ್ನು ನಮ್ಮ ಅಣ್ಣವರು ಅಂತರಾಳವನ್ನು ಕುರಿತು ನಮಗೆಲ್ಲರಿಗೂ ನೆನಪು ತಂದು ಕೊಟ್ಟಿದ್ದಾರೆ. ಅವರಿಗೆ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ ಈಗ ಸಾನ್ನಿಧ್ಯದಿಂದ ಆಶೀರ್ವಚನ.